ಕನ್ನಡ ರಂಗಭೂಮಿಗೆ ಒಂದು ನೂರ ಐವತ್ತು ವರ್ಷಗಳ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಇತಿಹಾಸ ಇದೆ. ಅದು ಹೆಚ್ಚು ಕಮ್ಮಿ ನೂರ ಐವತ್ತು ವರ್ಷಗಳ ಕಾಲವೂ ಕೂಡ ಅದು ಕನ್ನಡ ವೃತ್ತಿ ರಂಗಭೂಮಿಯ ಇತಿಹಾಸ ಅಂತಲೇ ಹೇಳ್ಬೋದು. ವರ್ತಮಾನದವರೆಗೂ ಕೂಡ ಇವತ್ತಿನ ವೃತ್ತಿ ಕಂಪನಿ ಮತ್ತು ವೃತ್ತಿ ರಂಗಭೂಮಿಯ ನಾಟಕಗಳಿಗೆ ಸಂಬಂಧಪಟ್ಟ ಹಾಗೆ ಅಷ್ಟು ವರ್ಷಗಳ ಕಾಲದ ಒಂದು ಸುದೀರ್ಘವಾಗಿರ್ತಕ್ಕಂಥ ನೂರೈವತ್ತು ವರ್ಷಗಳ ಇತಿಹಾಸ ಇದೆ. ಹಾಗಂತ ಹೇಳಿ ಅದಕ್ಕಿಂತ ಪೂರ್ವದಲ್ಲಿ ರಂಗಭೂಮಿ ಇರಲಿಲ್ಲ ಅಂತ ಅರ್ಥ ಅಲ್ಲ. ಜನಪದ ರಂಗಭೂಮಿ ಇತ್ತು. ಮತ್ತು ಪಾಶ್ಚಾತ್ಯ ಪ್ರವೀಣ ಪ್ರಣೀತವಾಗಿರ್ತಕ್ಕಂಥ ಹದಿನೇಳುನೂರ ಎಪ್ಪತ್ತೈದರಿಂದ ಕಲ್ಕತ್ತೆಯಿಂದ ಶುರುವಾಗಿರ್ತಕ್ಕಂಥ ಒಂದು ಭಾರತೀಯ ರಂಗಭೂಮಿ ಇತಿಹಾಸ ಚರಿತ್ರೆಯನ್ನು ನಾವು ಕೇಳ್ತೀವಿ ಮತ್ತು ಓದಿರ್ತೀವಿ. ಆದರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಅನಿಸೋದೇನಪ್ಪ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ಕನ್ನಡದ ಮೊಟ್ಟ ಮೊದಲ ವೃತ್ತಿ ರಂಗಭೂಮಿಗೆ ಹುಟ್ಟಿತು ಅಂತ ಅನ್ನೋಕ್ಕೆ ನಮಗೆ ದಾಖಲೆಗಳು ಸಿಗ್ತವೆ. ಪ್ರಪಂಚದ ಮೊಟ್ಟ ಮೊದಲ ವೃತ್ತಿ ರಂಗಕರ್ಮಿ ಅಂತ ಹೇಳಿದರೆ ಅದು ಬಹುರೂಪಿ ಚೌಡಯ್ಯ. ಇವತ್ತು ನಾವು ಮೈಸೂರು ರಂಗಾಯಣದಲ್ಲಿ ಬಹುರೂಪಿ ನಾಟಕೋತ್ಸವವನ್ನು ನಾವು ಪ್ರತಿ ವರ್ಷವೂ ಕೂಡ ಗಮನಿಸ್ತಿರ್ತೀವಿ. ಪ್ರಾಯಶಃ ಅದೇ ಪ್ರೇರಣೆಯಿಂದ ಆ ನಾಟಕ ಉತ್ಸವಕ್ಕೆ ಅವರು ಬಹುರೂಪಿ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಕೊಂಡು ಬಂದಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇನ್ನು ಕನ್ನಡ ವೃತ್ತಿ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಮೊಟ್ಟ ಮೊದಲ ನಾಟಕ ಕಂಪನಿ ಕೃತಪುರ ನಾಟಕ ಮಂಡಳಿ ಅಂತ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ಹಾಗೆ ಆರಂಭಗೊಂಡಿರ್ತಕ್ಕಂಥ ಆ ಒಂದು ವೃತ್ತಿ ನಾಟಕ ಮಂಡಳಿ ಕಲ್ಪನೆ ಅದು ಇವತ್ತಿನವರೆಗೂ ಕೂಡ ಸಾಗಿ ಬಂದಿದೆ. ಅದು ನೀವು ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಹತ್ತು ಹಲವು ನಾಟಕ ಕಂಪನಿಗಳಿರ್ಬೋದು, ಅದು ವಾಮನ್ ರಾವ್ ಕಂಪನಿನೇ ಇರ್ಬೋದು, ಅಥವಾ ಕೊಣ್ಣೂರು ಕಂಪನಿ ಇರ್ಬೋದು, ಅದರ ಅದರ ಪೂರ್ವದಲ್ಲಿರ್ತಕ್ಕಂಥ ಕಣಬರ್ಗಿ ಮಠ ಕಂಪನಿ ಇರ್ಬೋದು, ಯರಾಸಿ ಭರ್ಮಪ್ಪರ ಕಂಪನಿ ಇರ್ಬೋದು. ಈ ಕಡೆ ದಕ್ಷಿಣಕ್ಕೆ ಬಂದರೆ ನಾವು ಯಾರೋ ನಮ್ಮ ಗುಬ್ಬಿ ವೀರಣ್ಣನವರು ಮತ್ತು ವರದಾಚಾರ್ಯರ ಕಂಪನಿಗಳ ಬಗ್ಗೆ ನಾವು ಕೇಳ್ಪಟ್ಟಿರ್ತೀವಿ. ಬಟ್ ಅವಾಗ ಒಂದು ಪರಂಪರೆ ಇತ್ತು, ಅವಾಗ ನಟ ಪರಂಪರೆ ಇತ್ತು, ನಟಿ ಪರಂಪರೆ ಇತ್ತು. ಅವಾಗ ಇವತ್ತೇ ಸಿಕ್ಸ್ ಪ್ಯಾಕ್ ಬಗ್ಗೆ ಮಾತಾಡ್ತೀರಿ ನೀವು, ನೈನ್ ಪ್ಯಾಕ್ಸ್ ಬಗ್ಗೆ ಮಾತಾಡ್ತೀರಿ ನೀವು.
ಹ್ಮ್.
ಆದರೆ ಉಮರ್ಜಿ ಅವರಿಗೆ ಅವರಿಗೆ ನೈನ್ ಪ್ಯಾಕ್ಸ್ ಇದ್ದು ಅವರಿಗೆ.
ಹ್ಮ್.
ಇಲ್ಲೇ ಕೋಲಾರದ ನಮ್ಮ ಗಂಗಾಧರ ರಾಯರು ಅವ್ರು ಭೀಮನ ಮಾತು ಹೇಳಿಬಿಟ್ರೆ ಅಲ್ಲಿ ಚಾಪೆ ಮೇಲೆ ಒಬ್ಬ ಕುತ್ಕೊಂಡಿರ್ತಕ್ಕಂಥ ಗರ್ಭಿಣಿ ಹೆಣ್ಮಗಳಿಗೆ ಹೆರಿಗೆ ಆಗಿಬಿಡ್ತದೆ.
ಹ್ಮ್.
ಬ್ರಿಟಿಷ್ ಅಧಿಕಾರಿಯೊಬ್ಬನು ಬಂದು ಅವರಿಗೆ ತಾನು ಕೊರಳಲ್ಲಿರ್ತಕ್ಕಂಥ ಲಾಕೆಟು ಅಂದರೆ ಬಂಗಾರ ಚೈನ್ ಸರ ತೆಗೆದು ಹಾಕ್ತಾನೆ ಗಂಗಾಧರ ರಾಯರಿಗೆ.
ಹ್ಮ್.
ಅಲ್ಲಪ್ಪ, ಅಲ್ಲಿ ಹೆಣ್ಮಗಳು ಹೆರಿಗೆ ಆಗಿದೆ ಅಂದರೆ ನೀನು ಅವಾಜ್ ಎಂಥದಿರಬೇಕು ಅಂದರೆ ಅವಾಗೇನು ಇದಿರಲಿಲ್ಲ, ಮೈಕ್ ಇರಲಿಲ್ಲ, ಏನಿರಲಿಲ್ಲ.
ಹ್ಮ್.
ಆಕೆ ಕರ್ಕೊಂಡೋಗಿ ಮತ್ತೆ ಆಸ್ಪತ್ರೆ ಸೇರಿಸ್ತಾರೆ ಅವರು.
ಹ್ಮ್.
ಪ್ರೇಕ್ಷಕ ಪರಂಪರೆ ಬೆಳೆಸಿದವರು ಇವರು. ಒಬ್ಬ ಬಸ್ರಿ ಹೆಣ್ಮಗಳು ನಾಟಕ ನೋಡ್ಲಿಕ್ಕೆ ಬರ್ತಾರೆ ಅಂದ್ರೆ ಅರ್ಥ ಏನು?
ಹ್ಮ್.
ಇವು ಹೆಣ್ಮಕ್ಳೇ ಬರ್ತಾ ಇಲ್ಲ, ಪಾತ್ರ ಮಾಡ್ಲಿಕ್ಕೆ ಬರ್ತಾ ಇದಾರೆ. ಅದು ಆಧುನಿಕ ರಂಗಭೂಮಿಯಲ್ಲಿ ನಾಟಕ ನೋಡಲಿಕ್ಕೆ ಬರಬೇಕಲ್ಲ. ಗುಬ್ಬಿವೀರಣ್ಣ ನಾಟಕ ಕಂಪನಿ ಬರ್ತದಪ್ಪ ಅಂದರೆ ಕುಂಭಕೋಣಂನಿಂದ ದಾವಣಗೆರೆಗೆ ಮೂರು ವ್ಯಾಗಿನ್ಗಳಲ್ಲಿ ಆ ಸಾಮಾನು ಸರಂಜಾಮುಗಳು ಬರೋವು. ಒಂದು ವ್ಯಾಗಿನಲ್ಲಿ ಕುದುರೆ, ಆಮೇಲೆ ಆನೆ ಬರ್ತಿದ್ವು, ಆಮೇಲೆ ಪಕ್ಷಿಗಳು ಬರ್ತಿದ್ವು, ಮೊಲಗಳು ಬರ್ತಿದ್ವು, ಪಾರಿವಾಳಗಳು ಬರ್ತಿದ್ವು. ಒಂದು ಸರ್ಕಸ್ ಕಂಪ್ನಿ ಬಂದಂಗೆ ಆಗೋದು, ಮ್ಯೂಸಿಯಂ ಬಂದಂಗೆ ಆಗೋದು. ಹಳ್ಳಿಗಳಿಂದ ಗಾಡಿಗಳು ಕಟ್ಕೊಂಡು ನಾಟಕ ನೋಡಕ್ಕೆ ಬರ್ತಿದ್ರು. ಸಂಭ್ರಮ ಅದೊಂದು. ನಾಟಕ ನೋಡೋದು ಅಂದ್ರೆ ಬುತ್ತಿ ಕಟ್ಕೊಂಡು ಬಂದು ಅಲ್ಲಿ ಇದ್ದು ಅವತ್ತೆಲ್ಲ ಸಾಯಂಕಾಲ ಊಟ ಮಾಡಿ ಇಡೀ ರಾತ್ರಿ ಎಲ್ಲ ನಾಟಕವನ್ನು ನೋಡಿ ಅವರು ಮನೆಗೆ ಹೋಗೋದು ಸಂಭ್ರಮ, ಅದು ಹಂಗಿರ್ತಿತ್ತು ಅದು. ವಾಮನರಾಯ್ ಮಾಸ್ತರ್ ಕಂಪನಿಯಲ್ಲಿ ಹದಿನಾರು ಬಗೆಯ ಸಂಗೀತ ಇವು ಇದ್ವು. ಅಂದ್ರೆ ರಂಗಪರ ಸಂಗೀತ ಪರಂಪರೆ ಇತ್ತು, ವಾದ್ಯಗಳಿದ್ವು ಹದಿನಾರು.
ವಾದ್ಯ.
ದಿಲ್ರುಬಾ ಆಯ್ತು, ದಿಲ್ರುಬಾ ಹೆಂಗಿರ್ತದೆ ಅಂತ ಗೊತ್ತಿಲ್ಲ ಈಗ. ತಬಲಾ ಮೂರು ಮಂದಿ ತಬಲಾ ಇದ್ರು ಇದ್ರು ಈಗ ಈಗ ಎರಡೇ ಇರ್ತಾವೆ, ಗೊತ್ತಲ್ಲ, ಪ್ಯಾಡ್ ಇರ್ತದೆ, ಮುಗ್ದೋಯ್ತು.
ಹ್ಞೂ, ಗೊತ್ತು. ಹಾಂ.
ಅದ್ರಾಗೆ ರಿದಮ್ ಪ್ಯಾಡ್, ಅದ್ರಾಗ ಎಲ್ಲವೂ ನುಡಿಸಿ ತೋರಿಸ್ಬಿಡ್ತಾರೆ ಅವರು. ಅದು ಹೆಂಗೆ ಹಾಕಿರ್ಲಕ್ಕ ಅದು ಬೇರೆ ವಿಷಯ. ಅವಾಗ ಕಂಠ ಸರಿ ಇದ್ದಾಗೆ ನಾಟಕ ಕಂಪನಿಗೆ ಅವಕಾಶ ಇರ್ತಿತ್ತು. ಬರ್ತಾ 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 ಕಂಠದಿಂದ ಸೊಂಟಕ್ಕೆ ಹೋಯ್ತು ಅದು. ಹಾಗೆಲ್ಲ ಅದು ಇದಾಗ್ತಾ ಬಂದವು. ಈಗ ಅವಾಗ ಪೂಜಾ ನೃತ್ಯಗಳಿರ್ತಿದ್ವು ನೋಡಿ. ನಮ್ಮಲ್ಲಿ ಭರತನಾಟ್ಯ ಆಗಲಿ ಕಥಕ್ಕಳಿ ಆಗಲಿ ಯಾವುದನ್ನು ಅದು ಎಲ್ಲೋ ಆ ಸ್ಥಾನದಲ್ಲಿ ಇರ್ತಿದ್ವು. ಇವದು ಶಾಸ್ತ್ರೀಯ ಸಂಗೀತ. ನಾಟಕ ಕಂಪನಿಯವರು ಮೊಟ್ಟ ಮೊದಲ ಬಾರಿಗೆ ಅವುಗಳನ್ನು ಜನರಿಗೆ ತೋರಿಸ್ಕೊಟ್ರು ಅದನ್ನು.
ಹಾಂ.
ಶಾಸ್ತ್ರೀಯ ಸಂಗೀತ ಇವತ್ತು ಮಲ್ಲಿಕಾರ್ಜುನ ಮನ್ಸೂರ್ ಇರ್ಬೋದು, ಆಮೇಲೆ ಬಸವರಾಜ ರಾಜಗುರುಗಳು ಬಹಳ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿವಂತರು ಅವರೆಲ್ಲರೂ. ಅವ್ರನ್ನ ಕರ್ಕೊಂಬಂದವರು ನಾಟಕ ಕಂಪ್ನಿಗಳಲ್ಲಿ ಹಾಡಿಸಿದ್ರಲ್ಲ ನಮ್ಮವ್ರು. ಅದನ್ನ ಹೇಳಿ ಯರಾಸಿ ಭರ್ಮಪ್ಪನವ್ರ ಕಂಪ್ನಿಯಲ್ಲಿ ಹಾಡಿದರು, ಕೊಣ್ಣೂರು ಕಂಪ್ನಿಯಲ್ಲಿ ಹಾಡಿದರು. ಇಂಥವೆಲ್ಲ ಇದಾವಲ್ಲ ಇವು. ಅಂದರೆ ಅದಕ್ಕೆ ಅದಕ್ಕೊಂದು ಏನೋ ಮಡಿವಂತಿಕೆಯಲ್ಲಿ ಯಾವುದು ಈ ಶಾಸ್ತ್ರೀಯ ಸಂಗೀತ ಅನ್ನೋದು ಇರ್ತಿತ್ತು. ಈ ಕಡೆ ಈ ಭಾಗದಲ್ಲಿ ಬಂದು ವರದಾಚಾರ್ಯರು ಕೂಡ ಅದೇ ಕೆಲಸ ಮಾಡಿದ್ದಾರೆ. ಇಲ್ಲಿ ದಕ್ಷಿಣಾದಿಯನ್ನು ಕೂಡ ಅವರು ತಮ್ಮ ರತ್ನಾವಳಿ ನಾಟಕ ಕಂಪ್ನಿ ಅನ್ನೋದು ಮೋಸ್ಟ್ಲಿ ನನ್ನ ನೆನಪಿರೋ ಪ್ರಕಾರ ಅಲ್ಲಿ ತಗೊಂಬಂದು ಶಾಸ್ತ್ರೀಯ ಸಂಗೀತವನ್ನು ಪರಿಚಯ ಮಾಡಿಕೊಡ್ತಿದ್ರು. ರಂಗಸಜ್ಜಿಕೆ ಪರಂಪರೆ ಗುಬ್ಬಿವೀರಣ್ಣವ್ರು ಹೇಳಿದೆ, ಹಿಂಗೆ ಸಂಗೀತ ಪರಂಪರೆ ಹೇಳಿದೆ. ಈ ಮೊನ್ನೆ ಮೊನ್ನೆ ನಮ್ಮ ಇವ್ರವರೆಗೆ ಯಾರು ಪರಮಶಿವಣ್ಣನವರೆಗೆ ಎರಡು ಸಾವಿರ ರಂಗಗೀತೆಗಳನ್ನು ಹಾಡ್ತಿದ್ರು ಪರಶಿವ ಪರಮಶಿವಣ್ಣವರು. ರಾಜ್ಕುಮಾರ್ ಅವ್ರಿಗೆ ಎದ್ದು ನಿಂತು ನಮಸ್ಕಾರ ಮಾಡ್ತಿದ್ರು ಅವ್ರಿಗೆ. ಸುಮ್ಮನೆ ಅಲ್ಲ ಹಾರ್ಮೋನಿಯಂ ನುಡಿಸ್ಕೊಂತ. ಈಗ ನಮಗೆ ಎದುರುಗಡೆ ಇದ್ದರೂ ಮೊಬೈಲ್ ಹಿಡ್ಕೊಂಡು ಹಾಡೋದು ಕಷ್ಟ ಇದೆ ನಮಗೆ. ಅಂಥದ್ದವರು ಕಂಠೋದ್ಗತ ಆಗಿತ್ತು ಅವ್ರಿಗೆ.
ಹ್ಞೂ, ಪರಮಶಿವನ್ ಹಾಡಿದ್ದು ಕೇಳಿಸ್ಕೊಂಡ್ರೆ.
ಹಾಂ, ಮತ್ತು ಈಗ ಈಗಲೂ ಲಕ್ಷ್ಮಣದಾಸ್ ಅದಾರೆ.
ಹಾಂ.
ಲಕ್ಷ್ಮಣದಾಸ್ ಏನು ಕಮ್ಮಿ ಹಾಡ್ತಾ ಇಲ್ಲ ಅವರು, ಭಾಳ ಭಾಳ ಅದ್ಭುತವಾಗಿ ಹಾಡ್ತಾರೆ.
ಹ್ಞೂ.
ಪುಟ್ಟಣ್ಣಯ್ಯ ಅದಾರೆ ಮೈಸೂರಲ್ಲಿ, ಈಗಲೂ ಏನದು ಕಣ್ಮರೆ ಆಗಿಲ್ಲ.
ಹ್ಞೂ.
ಈ ಕಂಪನಿಗಳನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂದರೆ, ಕನ್ನಡ ರಂಗಭೂಮಿ ಚರಿತ್ರೆಯನ್ನು ನಾವು ತಿಳ್ಕೋಬೇಕಾದಂಥ ಸಂದರ್ಭದಲ್ಲಿ ಕನ್ನಡ ರಂಗಭೂಮಿಯ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಸಂಗತಿಗಳನ್ನು ಮತ್ತು ರಂಗ ಸಂಸ್ಕೃತಿಯನ್ನು ಮತ್ತು ಪರಂಪರೆಯನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಈ ಕಂಪನಿಗಳ ಇತಿಹಾಸ ಬಹಳ ಮುಖ್ಯ ಆಗ್ತದೆ.